ವೀಕ್ಷಕರೇ ರಾಶಿಯವರ ನವೆಂಬರ್ ತಿಂಗಳ ಮಾಸ ಭವಿಷ್ಯ ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಏನೆಲ್ಲ ಫಲ ಸಿಗ್ತಾ ಇದೆ ಯಾವ ಲಾಭಗಳಿದೆ ಏನು ಪ್ರಯೋಜನಗಳಿದೆ ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನು ತಾವು ಪಾಲಿಸಬೇಕಾಗುತ್ತೆ ಅನ್ನುವಂಥ ವಿಚಾರ ಜೊತೆಗೆ ನಿಮಗೆ ಸರಳವಾದ ಸುಲಭವಾದ ಪರಿಹಾರವನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ಸಿಗುವಂಥದ್ದು ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಒಂದು ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದು ಬೇಡ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದು ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕನ್ಯಾರಾಶಿಯವರ ಜನ್ಮ ನಕ್ಷತ್ರಗಳು ಉತ್ತರ ನಕ್ಷತ್ರದ ಎರಡು ಮೂರು ಮತ್ತು ನಾಲ್ಕನೇ ಚರಣ ಹಸ್ತ ನಕ್ಷತ್ರದ ನಾಲ್ಕೂ ಚರಣಗಳು ಚಿತ್ತ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರತಕ್ಕಂತಹ ರಾಶಿ ಇಂತಹ ಕನ್ಯಾ ರಾಶಿಯವರ ಅದೃಷ್ಟದ ಬಣ್ಣ ಹಸಿರು ಮತ್ತು ಹಳದಿ ಆಗಿರುತ್ತೆ ಅದೃಷ್ಟದ ದೇವತೆ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆಗಿರುವಂಥದ್ದು ಇನ್ನು ಮಿತ್ರರಾಶಿ ಮೇಷ ಮಿಥುನ ಸಿಂಹ ಆದರೆ ಶತ್ರು ರಾಶಿ ಕಟಕ ರಾಶಿ ಆಗಿರುತ್ತೆ ಈ ರಾಶಿ ಇನ್ನು ವಿಶೇಷವಾದ ಗುಣ ಅಂತಂದರೆ ಯಾವತ್ತಿಗೂ ಈ ಗದ್ದಲ ಜಂಜಾಟ ಜಗಳ ಕಿರಿಕಿರಿ ರಿಸ್ಕು ಇಂಥದ್ರಿಂದ ನ್ಯೂಟ್ರಲ್ ಆಗಿರೋದಕ್ಕೆ ತುಂಬ ದೂರ ಈ ವ್ಯಕ್ತಿಗಳು ಈ ರಾಶಿಯ ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು ಯಾವತ್ತಿಗೂ ಕೂಡ ಆರಾಮಾಗಿರಬೇಕು ಗೊಂದಲದ ಒತ್ತಡದ ಜೀವನ ಬೇಡ ಅಂತ ಅನಿಸಿರುತ್ತೆ ಇವರಿಗೆ ಕಿಕ್ಕಿರಿದಂತಹ ವಾತಾವರಣ ಸಿಟಿಯ ಜೀವನ ಒತ್ತಡದ ಜೀವನ ಇಂತಹದ್ದನ್ನು ಇವರು ಅವೇಡವನ್ನು ಅವೇಡ್ ಮಾಡ್ತಾರೆ ಜೊತೆಗೆ ವಿಮರ್ಶೆ ಮಾಡುವಂಥದ್ದು ಯಾವುದೇ ಒಂದು ಕಲೆಯಲ್ಲಿ ಏನಾದರೂ ಒಂದು ಇವರಿಗೆ ಆಸಕ್ತಿ ಇರುತ್ತೆ ಯಾವುದೋ ಒಂದು ಕಲೆಯನ್ನು ರೂಢಿಸ್ಕೊಳ್ತಕ್ಕಂಥದ್ದು ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಕ್ಕಂತಹ ಕಲೆಗಾರರು ಯಾರಾದರೂ ಕಲೆಗಾರರೇ ಇವರು ಕನ್ಯಾ ರಾಶಿಯವರು ಏನಾದರೂ ಒಂದು ಸ್ಪೆಷಲ್ ಇದ್ದೇ ಇರುತ್ತೆ ಅಂತಹ ಕಲೆಗಾರರು ಈ ಕನ್ಯಾ ರಾಶಿಯವರಾಗಿರ್ತಾರೆ ಇಂಥ ಕನ್ಯಾರಾಶಿಯವರಿಗೆ ಈ ನವೆಂಬರ್ ತಿಂಗಳ ಯಾವ ದಿನಗಳು ಶುಭ ಫಲಗಳು ನೀಡ್ತಾ ಇದೆ ಅಂತಂದರೆ ನಾಲ್ಕು ಐದು ಹನ್ನೊಂದು ಹದಿನೈದು ಇಪ್ಪತ್ತೊಂದು ಇಪ್ಪತ್ತ್ ಮೂರು ಹಾಗೂ ಮೂವತ್ತನೇ ತಾರೀಕು ತುಂಬ ಲಾಭದಾಯಕವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು ನೋಡಿ ಈ ಒಂದು ತಿಂಗಳಲ್ಲಿ ತೊಂದರೆಗಳು ಗದ್ದಲಗಳು ಗಲಾಟೆಗಳು ಯಾವುದೋ ಒಂದು ಒತ್ತಡ ಹಣಕಾಸಿನ ಒತ್ತಡ ಮನೆಯಲ್ಲಿರುವಂತಹ ಒತ್ತಡ ಕೆಲಸದ ಒತ್ತಡ ಆರೋಗ್ಯದ ಒತ್ತಡ ಈ ರೀತಿಯಾಗಿ ಬಹಳಷ್ಟು ಒತ್ತಡಗಳು ಕಂಡು ಬಂದರೂ ಕೂಡ ಅದನ್ನ ಬಹಳ ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ಫಾಲೋಅಪ್ ಮಾಡ್ತಾ ಹೋಗ್ತಾ ಇದ್ದೀರಿ ಅದನ್ನ ನಿಭಾಯಿಸ್ತಾ ಇದ್ದೀರಿ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಎಷ್ಟೇ ಒತ್ತಡಗಳಿದ್ರೂ ಕೂಡ ಎಷ್ಟೇ ಬೇಸರಗಳಿದ್ರೂ ಕೂಡ ಎಷ್ಟೇ ನೋವುಗಳಿದ್ರೂ ಕೂಡ ಎಷ್ಟೇ ಗೊಂದಲಗಳಿದ್ರೂ ಕೂಡ ಬುದ್ಧಿವಂತಿಕೆಯಿಂದ ನಿಭಾಯಿಸ್ತಕ್ಕಂತಹ ರೀತಿ ಇದೆಯಲ್ಲ ಅದು ತುಂಬ ಚೆನ್ನಾಗಿರುತ್ತೆ ಕಾಲಕಾಲಕ್ಕೆ ಸಮಯಕ್ಕೆ ತಕ್ಕ ಆದಂತಹ ಒಂದು ಪ್ರಯತ್ನಗಳು ನಿಮ್ಮಿಂದ ನಡೀತಾ ಇರುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಇನ್ನು ಈ ತಿಂಗಳಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರುತ್ತೆ ಕೆಲವೊಂದು ವಿಚಾರದಲ್ಲಿ ಪ್ಲಸ್ ಪಾಯಿಂಟ್ ಆಗಿರುತ್ತೆ ಅದು ನಿಮಗೇನಾಗುತ್ತೆ ನಿರೀಕ್ಷಿತವಾಗಿರತಕ್ಕಂತಹ ಅಥವಾ ಅನಿರೀಕ್ಷಿತವಾಗಿರತಕ್ಕಂತಹ ತಿರುವುಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಅದರಿಂದ ಮನಸ್ಸಿಗೆ ಸಂತೋಷಗಳು ಉಂಟಾಗುತ್ತೆ ಕೆಲವೊಂದು ಒತ್ತಡಗಳಿದ್ರು ಕೂಡ ಕೆಲವೊಂದು ಗೊಂದಲ ಗೊಂದಲಗಳಿದ್ರು ಕೂಡ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳು ಅಥವಾ ಅನುಕೂಲತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಆದರೆ ಇನ್ನು ನೀವು ಆತುರುವನ್ನು ಪಡಬಾರ್ದು ನೀವು ಯಾವುದೇ ನಿರ್ಧಾರ ತಗೊಳ್ಳಿ ಯಾವುದೇ ಒಂದು ವಿಚಾರಗಳನ್ನು ಸಂಕಲ್ಪಗಳನ್ನು ಯೋಜನೆಗಳನ್ನು ನೀವು ರೂಪುಗೊಂಡರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಅದನ್ನು ಅಳದು ತೂಗಿ ಯೋಚನೆ ಮಾಡಿಕೊಂಡು ಮಾಡಬೇಕು ನೋಡಿ ಮಾತಿನ ಮೇಲೆ ಹಿಡಿತಾ ಇರಬೇಕು ಸಾರ್ವಜನಿಕ ಕ್ಷೇತ್ರದಲ್ಲಿರ್ಬೋದು ನೆರೆಹೊರೆಯಲ್ಲಿರ್ಬೋದು ಬಂಧು ಬಾಂಧವರಲ್ಲಿರ್ಬೋದು ನೀವು ತಾಳ್ಮೆ ಅನ್ನುವಂಥದ್ದು ಉಡಿಸ್ಕೋಬೇಕು ಮತ್ತು ಮಾತಿನಲ್ಲಿ ಬುದ್ಧಿವಂತಿಕೆಯನ್ನು ತೆಗೆದುಕೊಂಡು ಬರಬೇಕು ಅದು ನಿಮಗೆ ಬಹಳಷ್ಟು ಅವಕಾಶಗಳು ಸಂತೋಷಗಳು ಸಕ್ಸಸ್ಗಳನ್ನು ತಂದು ಕೊಡುತ್ತೆ ಹಾಗಾಗಿ ಏನೇ ಒಂದು ಕೆಲಸ ಮಾಡಿದರೂ ಕೂಡ ಆತರ ಪಡಬಾರ್ದು ಯಾವುದೇ ಒಂದು ಮಾತುಕತೆ ಮಾತಾಡಿದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಇನ್ನು ನಿಮಗೆ ಮೇಲ್ನೋಟಕ್ಕೆ ಎಲ್ಲವೂ ಗೊಂದಲಮಯವಾಗಿದ್ದರೂ ಕೂಡ ಯೋಚನೆ ಮಾಡಿ ನೋಡಿದ್ರೆ ಪರವಾಗಿಲ್ಲ ಅನ್ನೋಷ್ಟರ ಮಟ್ಟಿಗೆ ಜೀವನ ಸಾಗುತ್ತೆ ನಿಮ್ಮನ್ನು ನೀವೇ ಯೋಚನೆ ಮಾಡಿಕೊಂಡು ಸಮಾಧಾನವನ್ನು ನೆಮ್ಮದಿಯನ್ನು ಪಡುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ ಶಾಂತಿಯ ಜೀವನ ನಿಮ್ಮದಾಗುವಂಥದ್ದು ಇನ್ನು ನಿಮಗೆ ಆತ್ಮವಿಶ್ವಾಸ ಆತ್ಮವಿಶ್ವಾಸ ಇಲ್ಲದವರಿಗೆ ಆ ಭಗವಂತನು ಸಾಥ್ ಕೊಡಲ್ಲ ಅಂತಾರೆ ಹಾಗಾಗಿ ಆತ್ಮವಿಶ್ವಾಸ ಅನ್ನುವಂಥದ್ದು ಬೇಕು ಆತ್ಮವಿಶ್ವಾಸ ಇಮ್ಮಡಿ ಆಗುತ್ತೆ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಏನು ಎಷ್ಟೇ ಸಮಸ್ಯೆ ಇದ್ದರೂ ಎಷ್ಟೇ ಗೊಂದಲಗಳಿದ್ರು ನಾನು ಅದನ್ನು ಗೆದ್ದೆ ಗೆಲ್ತೀನಿ ಮಾಡೇ ಮಾಡ್ತೀನಿ ಅನ್ನುವಂಥದ್ದು ಒಂದು ಸ್ಪಿರಿಟ್ ಅನ್ನುವಂಥದ್ದು ಇರುತ್ತಲ್ಲ ಆ ಸ್ಪಿರಿಟು ನಿಮ್ಮನ್ನು ಗೆಲ್ಸೋದಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಆದಾಯ ತುಂಬ ಚೆನ್ನಾಗಿದೆ ನೀವೇನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀರಿ ಅಂತಂದ್ರೂ ಆ ಆ ಒಂದು ಕೆಲಸದಲ್ಲಿ ಒಳ್ಳೆಯ ಭರವಸೆ ಒಳ್ಳೆಯ ನಂಬಿಕೆ ಅನ್ನುವಂಥದ್ದು ಇರುತ್ತೆ ಹಾಗಾಗಿ ನೀವು ಎಕ್ಸ್ಟ್ರಾ ಟೈಮನ್ನು ಕೊಡಬೇಕು ನಿಮ್ಮ ನಿಮ್ಮ ದುಡಿಮೆಯ ಕಡೆ ನಿಮ್ಮ ಕೆಲಸದ ಕಡೆ ನೀವು ಏನೇ ಕೆಲಸ ಮಾಡಿ ಬಟ್ ಅದಕ್ಕೆ ಇನ್ನು ಹೆಚ್ಚಿನ ಜಾಗ್ರತೆ ಹೆಚ್ಚಿನ ಸಮಯ ಹೆಚ್ಚಿನ ಬುದ್ಧಿವಂತಿಕೆಯನ್ನು ನೀವು ಅಲ್ಲಿ ಅಳವಡಿಸಿಕೊಂಡ್ರೆ ಇನ್ನು ನೀವು ಹೆಚ್ಚಿನದನ್ನು ಏನನ್ನಾದರೂ ಮಾಡಬಹುದು ಹೆಚ್ಚಿನದನ್ನ ಏನಾದರೂ ಸಾಧನೆಯನ್ನು ಮಾಡಬಹುದು ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಬೇಕು ಇನ್ನು ಕೆಲವೊಂದು ಜನ ಏನು ಮಾಡ್ತಾರೆ ಸ್ವಲ್ಪ ದುಡ್ಡು ಬಂದ ತಕ್ಷಣ ಏನೋ ಒಂದು ಒಂದು ವೈಭವೀತವಾಗಿರತಕ್ಕಂತಹ ವಸ್ತುವನ್ನ ಖರೀದಿ ಮಾಡಿ ದುಡ್ಡನ್ನು ಖರ್ಚು ಮಾಡ್ಕೊಂಡ್ಬಿಡೋದು ವಾಹನ ಕೊಳ್ಳಬಹುದು ಮನೆ ತಗೋಬಹುದು ಏನೋ ಒಂದು ಮನೆಗೆ ಬೇಕಾಗಿರುವಂತಹ ವಸ್ತುವನ್ನ ತಗೋಬಹುದು ಆ ಚಿನ್ನ ತಗೋಬಹುದು ಆ ಐಷಾರಾಮಿ ವಸ್ತುಗಳನ್ನ ತಗೋಬಹುದು ತೆಗೆದುಕೊಳ್ಳೋದಕ್ಕೆ ಖಂಡಿತ ಅಡ್ಡಿ ಇಲ್ಲ ಬಟ್ ಆದರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೀವಿರುವಂಥ ಈಗಿನ ಕಂಡೀಷನನ್ನು ನೋಡ್ಕೋಬೇಕಾಗುತ್ತೆ ಮುಂದೆ ನಿಮಗೆ ಯಾವಾಗ ದುಡ್ಡು ಬರ್ಬೋದು ಆ ದುಡ್ಡು ಬರುತ್ತೆ ಇದರಿಂದ ಸರಿ ಆಗುತ್ತೆ ಈ ರೀತಿ ಕ್ಯಾಲ್ಕುಲೇಷನ್ ನಿಮ್ಮ ಇರ್ಬೋದು ಆದರೆ ಸದ್ಯದ ಪರಿಸ್ಥಿತಿಯನ್ನು ನೀವು ಗಮನದಲ್ಲಿಟ್ಕೊಂಡು ಎಚ್ಚರಿಕೆಯ ನಡೆಯನ್ನು ನೀವು ನಡೆಯುವಂಥ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ ಈ ವಿಡಿಯೋದಿಂದ ಈ ಎಲ್ಲವೂ ಎಚ್ಚರಿಕೆಗಳನ್ನು ನೀವು ಅಲ್ಲಿ ನಿಮ್ಮ ಒಂದು ಇದರಲ್ಲಿ ಅಳವಡಿಸ್ಕೋಬೇಕಾಗುತ್ತೆ ಆವಾಗ ನಿಮಗೆ ಬಹಳ ಅನುಕೂಲತೆ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರತಕ್ಕಂಥ ವಿಚಾರ ನೀವು ಯಾವುದೇ ಒಂದು ವ್ಯಾಪಾರ ಮಾಡಿ ವಹಿವಾಟು ಮಾಡಿ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಖಂಡಿತ ಲಾಭಾಂಶದ ಪ್ರಮಾಣ ಖಂಡಿತ ಇರುತ್ತೆ ನೀವು ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡಿ ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡಿರಿ ಸ್ವಂತ ಬಿಸ್ನೆಸ್ ಮಾಡ್ತಾ ಇರಿ ನೀವು ಕೃಷಿಕರೇ ಆಗಿರಿ ಏನೇ ಒಂದು ಚಿಕ್ಕ ಪುಟ್ಟ ಗುಮಾಸ್ತನಿಂದ ಹಿಡಿದು ಹೈ ಲೆವೆಲ್ವರೆಗೆ ನೀವು ಏನೇ ಒಂದು ಕೆಲಸ ಮಾಡಿ ಖಂಡಿತವಾಗ್ಲೂ ನೀವು ಕೆಲಸದಲ್ಲಿ ಬಹಳಷ್ಟು ಲಾಭಗಳನ್ನು ಗಳಿಸುವಂತದ್ದಕ್ಕೆ ಎಲ್ಲ ಅವಕಾಶಗಳು ನಿಮಗೆ ಖಂಡಿತವಾಗ್ಲೂ ಇದೆ ಇರುವಂಥ ಅವಕಾಶಗಳನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಬೇಕನ್ನುವಂಥದ್ದು ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂತ ವಿಚಾರ ಏನು ನೀವು ರಾಜಕಾರಣಿಗಳಾಗಿದ್ರೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಒಳ್ಳೆ ಸ್ಥಾನಮಾನಗಳು ಸಿಗುತ್ತೆ ಆದ್ರೆ ಸಿಗದಕ್ಕೆ ಬಹಳ ಪಶ್ಚತಾಪಗಳು ಅಥವಾ ಪರಿಣಾಮಗಳು ಅಥವಾ ಕಷ್ಟಪಡಬೇಕು ಏನೋ ಒಂಥರ ಪ್ರಯತ್ನಗಳನ್ನು ಡಿಫ್ರೆಂಟ್ ಆಗಿ ಮಾಡಬೇಕಾಗತ್ತೆ ಆ ಥರ ಮಾಡಿದ್ರೆ ಖಂಡಿತ ನಿಮಗೆ ರಾಜಕಾರಣದಲ್ಲಿಯೂ ಕೂಡ ಒಳ್ಳೆಯ ಲಾಭಗಳು ಅವಕಾಶಗಳು ನಿಮಗೆ ಒದಗಿ ಬರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂಥ ವಿಚಾರ ಇನ್ನು ಕಲಾವಿದ್ರಿಗಂತೂ ನೀವು ಚಿತ್ರೋದ್ಯಮದಲ್ಲಿರಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಇರಿ ನೀವು ಯಾವುದೇ ಪ್ಲಾಟ್ಫಾರ್ಮಲ್ಲಿ ನೀವು ಗ್ರಾಮೀಣ ಮಟ್ಟದ ಕಲೆಗಾರರಾಗಿರಿ ನಿಮ್ಮ ಕಲೆಗಂತೂ ಏನು ತೊಂದರೆ ಇಲ್ಲ ನಿಮ್ಮಲ್ಲಿ ಡಿಫ್ರೆಂಟ್ ಆದಂಥ ಕಲೆ ಇರುತ್ತೆ ಆ ಕಲೆಗೆ ಒಂದು ಒಳ್ಳೆ ಬೆಲೆ ಇರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂಥ ವಿಚಾರ ಇನ್ನು ಆರೋಗ್ಯ ದೃಷ್ಟಿಕೋನದ ನಾವು ನೋಡೋದಾದ್ರೆ ಉಸಿರಾಟದ ತೊಂದರೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಈ ಹೃದ್ರೋಗಿಗಳು ಏನಾದರೂ ಇದ್ರೆ ಸ್ವಲ್ಪ ವೈದ್ಯರ ಸಲಹೆಯನ್ನ ತೆಗೆದುಕೊಳ್ಳಬೇಕು ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ಒಳ್ಳೆಯದು ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ಎಲ್ಲರಿಗೂ ಅಂತಲ್ಲ ಕೆಲವೊಂದು ಜನರಿಗೆ ಇರುತ್ತೆ ಆದ್ರೆ ಆರೋಗ್ಯ ಅಂತಂದಾಗ ಚಿಕ್ಕ ಸಮಸ್ಯೆ ಇದ್ರೂ ಕೂಡ ಅದನ್ನ ಜಾಗೃತ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ವಿಚಾರ ಇನ್ನು ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಈಗಿದೆ ನೋಡಿ ಏನ್ ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತರವರೆಗೆ ಏನೆಲ್ಲ ಫಲ ಸಿಗ್ತಾ ಇದೆ ಕನ್ಯಾ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಅನ್ನುವಂಥ ಮಾಹಿತಿ ತಿಳಿಸೋದ್ರ ಜೊತೆಗೆ ಒಂದು ಮುಖ್ಯವಾದ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಜಿಬಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಈ ಜಾತಕ ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ತುಂಬಾ ಅಂದ್ರೆ ತುಂಬಾ ಎಂಬತ್ತರಿಂದ ತೊಂಬತ್ತು ಪುಟದ ಜಾತಕ ಅಂತಂದ್ರೆ ಸುಮ್ನೆ ಮಾತಾ ಅದು ನಾವು ನಿಜವಾಗ್ಲೂ ಕೂಡ ಇದು ಸಂಪೂರ್ಣವಾದ ನಿಮ್ಮ ಜನ್ಮ ಜಾತಕ ಆಗಿರುತ್ತೆ ಇದು ಒಂದು ದೊಡ್ಡ ಸುವರ್ಣ ಅವಕಾಶ ಈಗಲೇ ಈ ಜಾತಕವನ್ನು ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಿಮ್ಮ ಜಾತಕವನ್ನು ನೀವೇ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬೋದು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಬನ್ನಿ ಆಗಿದರೆ ಈ ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಒಂದು ಫಲ ಏನಿದೆ ಅಂತಂದರೆ ನೋಡಿ ಕುಟುಂಬದಲ್ಲಿ ಉತ್ಸಾಹ ಇರುತ್ತೆ ಇದು ನಿಮಗೆ ಭಾಳ ಪ್ಲಸ್ ಪಾಯಿಂಟ್ ಆಗುತ್ತೆ ಎಂತಹ ಹೊರಗಡೆ ಸಮಸ್ಯೆಗಳಿದ್ರು ತೊಂದರೆಗಳಿದ್ರು ಕೂಡ ಎದುರಿಸೋದಕ್ಕೆ ಮಾನಸಿಕ ಿಕವಾಗಿರ್ತಕ್ಕಂಥ ಸ್ಥೈರ್ಯ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಕುಟುಂಬದ ಒಂದು ಶಾಂತಿ ನೆಮ್ಮದಿ ಬಹಳ ಮುಖ್ಯ ಆಗುತ್ತೆ ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಲಾಭಗಳಾಗುತ್ತೆ ಶುಭ ಸಮಾರಂಭಗಳಾಗಿ ಪ್ರಯಾಣವನ್ನು ಮಾಡುವಂಥ ಸಂದರ್ಭಗಳು ಬರುತ್ತೆ ಪತಿಯು ಅಥವಾ ಪತ್ನಿಯ ಸಹಕಾರ ನಿಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಮಕ್ಕಳ ಕೆಲಸದಿಂದ ಮನಸ್ಸಿಗೆ ಬಹಳಷ್ಟು ಸಂತೋಷ ಸಿಗುತ್ತೆ ನಿಮ್ಮ ಮಕ್ಕಳು ಮಾಡುವಂಥ ಕೆಲಸ ನಿಮ್ಮ ಮಕ್ಕಳು ಏನಾದರೂ ದೊಡ್ಡವರಾಗಿ ಕೆಲಸ ಮಾಡ್ತಾ ಇದ್ರೆ ಅದರಿಂದ ಬಹಳ ಸಂತೋಷವನ್ನು ಪಡೆಯುವಂಥ ಸಾಧ್ಯತೆಗಳಿದೆ ಸಮಾಜದಲ್ಲಿ ಉತ್ತಮವಾಗಿರತಕ್ಕಂಥ ಹೆಸರನ್ನು ನೀವು ಗಳಿಸುವಂಥದ್ದು ಬೇರೆಯವರಿಗಾಗಿ ನೀವು ಮೊದಲಿಂದನೂ ಹಾಗೇನೆ ಯಾಕಂತಂದ್ರೆ ಬೇರೆಯವರಿಗೆ ಸಹಾಯ ಮಾಡುವಂಥದ್ರಲ್ಲಿ ಬೇರೆಯವರ ಕಷ್ಟಗಳಿಗೆ ಮರುಗು ಮರಕ ಪಡುವಂಥದ್ರಲ್ಲಿ ನೀವು ಬಹಳ ಮುಂಚೂಣಿಯಲ್ಲಿರುತ್ತೀರಿ ಹಾಗಾಗಿ ಬೇರೆಯವರಿಗೆ ಪರೋಪಕಾರ ಪರ ಸಹಾಯ ಮಾಡತಕ್ಕಂಥದ್ರಲ್ಲಿ ನೀವು ತುಂಬ ಮುಂಚೂಣಿಯಲ್ಲಿರೋದ್ರಿಂದ ನಿಮಗೆ ಸಹಜವಾಗಿ ಕೆಲವೊಂದು ಜನರ ಪ್ರೀತಿ ವಿಶ್ವಾಸ ನಂಬಿಕೆ ಅನ್ನುವಂಥದ್ದು ತುಂಬ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಆಧ್ಯಾತ್ಮದಲ್ಲಿ ತುಂಬ ಒಲವಿರುತ್ತೆ ಶಾಸ್ತ್ರ ವಿದ್ಯಾಭ್ಯಾಸಗಳಲ್ಲಿ ಕೂಡ ತುಂಬ ಒಲವು ಇರುತ್ತೆ ಮತ್ತೆ ಈ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲತೆ ಇದ್ದಂಥ ಫಲಗಳು ಸಿಗ್ತವೆ ವಿದ್ಯಾರ್ಥಿಗಳು ಖಂಡಿತವಾಗಲೂ ಒಂದು ಒಳ್ಳೆಯ ಸಾಧನೆ ಮಾಡುವಂಥ ಸಾಧ್ಯತೆಗಳಿದೆ ಉದ್ಯೋಗ ಕ್ಷೇತ್ರದಲ್ಲಿ ಗೌರವ ಪ್ರತಿಷ್ಠೆಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ಭಾಳಷ್ಟು ಮನಸ್ಸಿಗೆ ಸಮಾಧಾನಗಳನ್ನು ತರುವಂಥದ್ದು ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಭಾಳಷ್ಟು ಲಾಭಗಳು ಗಳಿಸುವಂತಹ ಸಾಧ್ಯತೆಗಳು ಈ ಮೊದಲಾರ್ಧದಲ್ಲಿ ಕಂಡುಬರುತ್ತೆ ಇನ್ನು ದ್ವಿತೀಯಾರ್ಧದಲ್ಲಿ ಮದುವೆ ಆಗಲಿಲ್ಲ ಅಥವಾ ಮಕ್ಕಳಾಗಲಿಲ್ಲ ಅನ್ನುವಂಥ ಚಿಂತೆ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಮದುವೆಯಲ್ಲಿ ಏನೋ ಒಂದು ಪ್ರೊಸೆಸ್ ನಿಮಗೆ ವಯಸ್ಸಿಗೆ ಬಂದು ಅಥವಾ ಮದುವೆ ವಿಚಾರದಲ್ಲಿ ಏನಂತ ಪ್ರಯತ್ನ ಪಡ್ತಾ ಇದ್ರೆ ಅಂತಂದ್ರೆ ಏನೋ ಒಂದು ಪ್ರೋಸೆಸ್ ನಡೆಯುವಂತ ಸಾಧ್ಯತೆಗಳಿದೆ ಸಂತಾನದ ಭಾಗ್ಯಗಳು ಕೂಡ ತುಂಬಾ ಚೆನ್ನಾಗಿ ಒಲಿಯುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಯಶಸ್ಸು ಕೂಡ ಕಂಡು ಬರುತ್ತೆ ಒಂದು ವಿಚಾರಕ್ಕೆ ಕಾಂಟ್ರವರ್ಸಿ ಆಗಿ ಕೋರ್ಟ್ ಕಚೇರಿ ಇತ್ಯಾದಿ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಯಶಸ್ಸನ್ನು ಸಿಗುವಂತ ಸಾಧ್ಯತೆಗಳಿದೆ ದುಚ್ಚಟಗಳಿಂದ ದೂರ ಇರಬೇಕು ನಿಮ್ಮಲ್ಲಿ ಏನಾದರೂ ಚಟಗಳಿದ್ರೆ ಖಂಡಿತವಾಗಿಯೂ ಅದರಿಂದ ಹೊರಗಡೆ ಬರುವಂತಹ ಪ್ರಯತ್ನವನ್ನ ನೀವು ಮಾಡಬೇಕಾಗುತ್ತೆ ಒಂದು ವಿಶೇಷವಾದಂತಹ ಈ ಈ ಒಂದು ತಿಂಗಳಲ್ಲಿ ಒಂದು ವಿಶೇಷವಾದಂಥ ದಿನವನ್ನು ನೋಡಿ ನಿಮ್ಮಲ್ಲಿರುವಂತಹ ಕೆಟ್ಟ ಚಟಗಳಿಗೆ ತಿಲಾಂಜಲಿಯನ್ನು ಇಡುವಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ ನಿಮಗೆ ಖಂಡಿತವಾಗಿಯೂ ಆರೋಗ್ಯ ದೃಷ್ಟಿಕೋನದಿಂದ ಆರ್ಥಿಕ ದೃಷ್ಟಿಕೋನದಿಂದ ಬಹಳಷ್ಟು ನಿಮಗೆ ಅವಕಾಶಗಳು ಅಥವಾ ಅನುಕೂಲತೆಗಳು ಸೃಷ್ಟಿಯಾಗುತ್ತೆ ಈ ಚಟಗಳು ಬಿಡ್ತಕ್ಕಂಥದ್ರಿಂದ ಇನ್ನು ಯೋಜನೆಗಳು ಪೂರ್ಣಗೊಳಿಸುವಂತಹ ಸಾಧ್ಯತೆಗಳು ಯಾವುದೋ ಒಂದು ಅರ್ಧಕ್ಕೆ ನಿಂತಿರುವಂತಹ ಯೋಜನೆ ಇದ್ರೆ ಅದನ್ನು ಪೂರ್ಣಗೊಳಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಸಹ ಉದ್ಯೋಗಗಳಿಂದ ನಿಮಗೆ ಸಹಕಾರಗಳು ಸಿಗುವಂತಹ ಸಾಧ್ಯತೆಗಳು ಮನೆಯಲ್ಲಿ ನೆಮ್ಮದಿ ಇರುತ್ತೆ ಸ್ಟೇಷನರಿ ಅಥವಾ ಪ್ರಿಂಟಿಂಗು ಈ ಥರದ ಉದ್ಯೋಗಗಳಿಗೆ ಭಾಳಷ್ಟು ಲಾಭಗಳಿದೆ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಪ್ರಶಂಸೆಗಳು ಅಥವಾ ಯಾವುದೋ ಒಂದು ಬಿರುದು ಸನ್ಮಾನಗಳು ಅಥವಾ ಕೀರ್ತಿಗಳು ಪ್ರತಿಷ್ಠೆಗಳು ಹೆಚ್ಚಾಗುವಂಥ ಸಾಧ್ಯತೆಗಳಿದೆ ಅರ್ಧಕ್ಕೆ ನಿಂತ ಮನೆ ಕೆಲಸ ಏನಾದರೂ ಇದ್ದರೆ ಅರ್ಧಕ್ಕೆ ನಿಲ್ಸಿದ್ರೆ ಅಂತಂದರೆ ಅದನ್ನು ಪೂರ್ಣಗೊಳಿಸುವಂಥ ಸಾಧ್ಯತೆ ಅಥವಾ ಮರುಚಾಲನೆ ಕೊಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಬಹಳ ಅಂದರೆ ಬಹಳ ಅದ್ಭುತವಾದಂಥ ಫಲ ಇದೆ ನನಗೂ ಖುಷಿ ಆಗ್ತಾ ಇದೆ ಅದ್ಭುತ ಅಂತಂದ್ರೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಅದ್ಭುತ ಅಂತಲ್ಲ ನೀವಿರುವಂತಹ ಕಂಡೀಷನಿಗೆ ಅನುಸಾರವಾಗಿ ಇದನ್ನು ಗಮನಿಸಬೇಕು ನಿಮ್ಮ ಒಂದು ಬಡತನ ಇದೆ ಬಡತನ ಪರಿಸ್ಥಿತಿಯಲ್ಲಿ ತುಂಬ ಚೆನ್ನಾಗಿದೆ ಶ್ರೀಮಂತರಿದ್ರೆ ಶ್ರೀಮಂತರ ಪರಿಸ್ಥಿತಿಯಲ್ಲೇ ತುಂಬ ಚೆನ್ನಾಗಿದೆ ನಿಮ್ಮ ನಿಮ್ಮ ಫೈನಾನ್ಸಿಯಲ್ ಅಥವಾ ನೀವಿರತಕ್ಕಂತಹ ಸನ್ನಿವೇಶಗಳಿಗೆ ಅನುಸಾರವಾಗಿ ನಿಮಗೆ ಅದ್ಭುತ ಅನ್ನುವಂಥ ರೀತಿಯಲ್ಲಿ ಈ ಒಂದು ತಿಂಗಳಲ್ಲಿ ಫಲಗಳು ಸಿಗುತ್ತೆ ನೋಡಿ ಎಷ್ಟೇ ಒತ್ತಡಗಳು ಜಂಜಾಟಗಳು ತೊಂದರೆಗಳ ಮಧ್ಯದಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗ್ತಾ ಇದೆ ಎಲ್ಲ ಅದು ಬಹಳ ಸಂತೋಷ ಪಡುವಂತ ವಿಚಾರ ಜೊತೆಗೆ ನಾನು ಅದ್ಭುತವಾದ ಪರಿಹಾರಗಳು ತಿಳಿಸಬೇಕಲ್ವಾ ಆ ಪರಿಹಾರಗಳನ್ನು ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ನವೆಂಬರ್ ತಿಂಗಳದ್ದು ಮಾಹಿತಿ ಸಿಗುತ್ತೆ ಅಲ್ಲೂ ಕೂಡ ನೋಡ್ಕೊಳ್ಳಿ ಹನ್ನೆರಡು ರಾಶಿ ಸ್ತ್ರೀಯರ ಹನ್ನೆರಡು ರಾಶಿ ಪುರುಷರ ಗುಣ ಸ್ವಭಾವಗಳ ಬಗ್ಗೆ ಮಾಹಿತಿಗಳು ಸಿಗ್ತವೆ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಮಾಹಿತಿಗಳು ಸಿಗ್ತವೆ ಕೆಳಗಡೆ ವಿಡಿಯೋದಲ್ಲಿ ಲಿಂಕ್ ಅಲ್ಲೂ ಕೂಡ ಹೋಗಿ ನಿಮಗೆ ಬೇಕಾಗಿರುವಂತಹ ಮಾಹಿತಿಯನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವ್ರು ಏನೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತಂದ್ರೆ ನೋಡಿ ಶ್ರೀ ಪಡಿಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂತಹದ್ದನ್ನು ಮಾಡ್ಕೊಳ್ಳಿ ಶ್ರೀ ಸೂಕ್ತವನ್ನ ಆಲಿಸುವಂಥದ್ದಾಗಿರ್ಬೋದು ಪಠಣ ಮಾಡುವಂಥದ್ದಾಗಿರ್ಬೋದು ಶ್ರೀ ಸೂಕ್ತ ಮಾಡ್ಕೊಳ್ಳಿ ಬಹಳ ಚೆನ್ನಾಗಿರುತ್ತೆ ಇನ್ನು ಮಕ್ಕಳಿಗೆ ಸ್ವಲ್ಪ ಇಷ್ಟವಾಗಿರತಕ್ಕಂತಹ ತಿನಿಸುಗಳನ್ನು ಆಹಾರಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿಕೊಳ್ಳಿ ತುಂಬ ಒಳ್ಳೆಯ ಫಲ ಸಿಗುತ್ತೆ ಜೊತೆಗೆ ಈ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ ಪೀಠೋಪಕರಣಗಳ ಮೇಲೆ ಬಟ್ಟೆಗಳನ್ನು ಹಾಕಬಾರ್ದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಅದು ವಾಸ್ತು ವಿಚಾರಕ್ಕೆ ಒಳ್ಳೆಯ ಫಲ ಕೊಡೋಲ್ಲ ಆಯಿತಾ ಇನ್ನು ಜೊತೆಗೆ ನಿಮಗೆ ಇನ್ನೂ ನಿಮಗೆ ಸುಲಭವಾದ ಪರಿಹಾರಗಳು ತಿಳಿಸಬೇಕು ಅಂತಂದರೆ ನ ನಾ ನಾಗದೇವತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಜೊತೆಗೆ ಗಣಪತಿಯ ಆರಾಧನೆ ಮಾಡುವಂತಹ ಪ್ರಯತ್ನ ಮಾಡಿಕೊಳ್ಳಿ ದೈವ ಕೃಪೆಗೆ ಪಾತ್ರವಾಗಿ ಇದು ಎಲ್ಲವೂ ಮಾಡ್ಲಿಕ್ಕೆ ಆಗ್ಲಿಲ್ವಾ ಒಂದೆರಡನ್ನಾದರೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿಕೊಳ್ಳಿ ನಿಮಗೆ ಏನಾಗುತ್ತೆ ದೈವ ಕೃಪೆಗೆ ಪಾತ್ರವಾಗ್ತೀರಿ ನಿಮ್ಮ ಕಾಯಕ ಕೆಲಸವನ್ನು ಪ್ರೀತಿಸಿ ಅದರಿಂದ ಬಹಳಷ್ಟು ನಿಮಗೆ ಅನುಕೂಲತೆ ಇರುವಂತಹ ಫಲಗಳು ಸಿಗ್ತವೆ ಅನುಕೂಲ ಇರುವಂತಹ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು